ಮಂಚೂರಿಯನ್ ಮಾಡ್ತೀನಿ ತಿನ್ನಂದ್ರೆ.
ಏ, ನಮ್ಮ ಯಜಮಾನ್ರಿ ಏನೋ ತಿನ್ಲಿಕ್ಕೆ ತಂದಾರ. ಬರ್ರಿ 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 ಫ್ರೆಂಡ್ಸ್ ಇವತ್ತು. ಅಟ್ಟೆ ರೀ.
ಹ್ಞೂ, ಸೊಳದಿ.
ಅಟ್ಟೆ ರೀ.
ಏನು ಚಟ್ನಿ ಇಟ್ಟೇ ಇರ್ತದೆ ಇದು ಖಜೂರ್.
ಈಗ ಬಂದಾರ ನೋಡ್ರಿ, ಮುಂಜಾನೆ ಹೋದವ್ರು ಈಗ ಬಂದಾರ ನಮ್ಮ ಯಜಮಾನ್ರು. ಇವು ಏನ್ರಿ?
ವೆಜ್ ಪ್ಯಾಟೀಸ್ ಅದು.
ಹ್ಞೂ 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 ಹ್ಞೂ
ಬಾಜಿ ಇರ್ತದ ದಮ.
ಇಜಿ ನನಗ.
ಇವು ಅಕ್ಕಾಗ ತೆಗ್ದಿಡ ಮಿರ್ಚಿ. ಮತ್ತು ಒಂದು ಪ್ಯಾಟೀಸ ಅಕ್ಕಾಗ ಇದು ಇಟ್ಟು ತೆಗ್ದಿಡ್ಬೇಕು. ಹಾಂ.
ಇದು ಎಟ್ಟಕ್ಕೆ ರೀ?
15 ರೂಪಾಯಿ ಒಂದು.
15 ರೂಪಾಯಿ ಒಂದ್ರಿ.
ಈ ತೋರಿಸ್ತೀನಿ ದಮೋಣ ಹೆಂಗೆ ತಿನ್ಬೇಕು. ಮಮ್ಮಿಗೆ ತಿನ್ನಿಸ್ಬೇಕು ಪೈಲ.
ನನಗ ಅಕ್ಕ ದಿನ ನಂಗೆ ತಿನ್ನಿಸ್ತಾಳ. ನಾನು ಮಮ್ಮಿಗೆ ಹಾಕ್ತಾನೆ.
ಆ ಮಮ್ಮಿದ ಅದು. ಈಗ ನಿನ್ನಿತ್ತು ನಿನಗೆ ತಿನ್ನಿಸ್ತೀನಿ ಈಗ. ಏ, ವಿಡಿಯೋ ಮಾಡ ಒಂದು, ಅವನಿಗೆ ತಿನ್ನಿಸ್ತೀನಿ. ಸೂಪರ್ ಅದ.
ಸೂಪರ್.
ಟೊಮೆಟೊಗಳ.
ಬರ್ರಿ ಫ್ರೆಂಡ್ಸ್, ಪ್ರಾಕ್ಟೀಸ್ ತಿನ್ನಮತ್ತ. ಐದಾಗ್ಯದ್ರಿ, ಈಗ ತೊಗೊಂಬಂದಾರ. ನಿದ್ದೆ ಜೋರ ಹತ್ತೈತಿ. ಟಮಾಟೆ ಟಮಾಟೆ ಇದು 50 ರೂಪಾಯಿ ಕಿಲೋ ಇದೆ ಟಮಾಟೆ.
ಮಸ್ತ್ ಅದ.
ಹ್ಞೂ, ಬಾರಿ ಬಾರಿ.
ಪಪ್ಪ.
ಮಳಿ ಹೊಂಟು.
ದಮ್ಮ.
ಫ್ರೆಂಡ್ಸ್, ನಿನ್ನೆ ನೈಟ್ ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡತ್ತೀನಿ ರೀ. ನಂಗೆ ನಿನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ ರಾತ್ರಿ. ಸೊ ಯಜಮಾನ್ರು ನಿನ್ನೆ ಪ್ಯಾಟೆ ತಂದಿರು, ತಿಂದಿದ್ದೇವೆ ರೀ. ನಮ್ಗೆ ರಾತ್ರಿ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವತ್ತು ಬೆಳಗ್ಗೆ ಎದ್ದು ಜಳಕ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡೀನಿ ಫ್ರೆಂಡ್ಸ್. ಹೊಸದುಪ್ಪಿಗೆ ದೇವ್ರ ಪೂಜೆ ಆಗ್ಯದ. ಇನ್ನೇನು ಅಡುಗೆ ಮಾಡ್ಬೇಕು ರೀ? ಹುಡುಗರು ಸ್ಕೂಲ್ಗೆ ಹೋಗ್ತಾವೆ, ನಾನು ಕೆಲ್ಸಕ್ಕೆ ಹೋಗ್ಬೇಕು. ಹಾಗಾಗಿ ಅಡುಗೆ ಸ್ಟಾರ್ಟ್ ಮಾಡೀನಿ ರೀ. ಹಿಟ್ಟು ನಾದಿಟ್ಟಿನಿ ಆಲ್ರೆಡಿ, ಹಿಟ್ಟು ನಾದಿಟ್ಟಿನಿ ರೀ. ಪಿಟ್ಲ ಮಾಡ್ಬೇಕಲ್ಲ ತಿನ್ನು. ಕಾಯಿಪಲ್ಲೆ ಒಂದು ಏನೂ ಇಲ್ಲ, ಭಾಳ ಅಂದ್ರೆ ಭಾಳ ತುಟ್ಟಿ ಆಗಿಬಿಟ್ಟವು ಬಾಜಿ. ಹಂಗಾಗಿ ಒಂದು ಜರ ಪಿಟ್ಲ ಮಾಡ್ಬೇಕಂತ ಹೇಳಿಕೆ ನಮ್ಮ ಪಿಲ್ಲು ಕಡ್ಲೆ ಹಿಟ್ಟು ಆ ಥರ ಕಳ್ಸಿದ್ರು ಆಕಿಗೆ. ಈ ಕಡೆ ಒಂದು ಕಪ್ ಚಾ ಇಟ್ಟಿದ್ದೆ ರೀ ಹಾಗೆ. ಆಕಿಗೆ ಒಂದು ಜರ ಕಡ್ಲೆ ಹಿಟ್ಟು ತೊಗೊಂಬಾರವ ಅಂದ. ಕಾಯಿಪಲ್ಲೆ ಏನಿದ್ದಿಲ್ಲ ರೀ, ಅದಕ್ಕೆ ಪಿಟ್ಲ ಮಾಡ್ಬೇಕಂತೇಳಿ ತರ್ಲಕ್ಕೆ ಕಳ್ಸಿದ್ದೆ. ಈ ಕಡೆ ಹಂಗೆ ಪಾಣಿ ಹೊಡ್ಲತ್ತೀನಿ. ಉಳ್ಳಾಗಡ್ಡಿ ಬೇರೆ ಇದ್ದಿದ್ದಿಲ್ಲ ರೀ. ಬೆಳ್ಳುಳ್ಳಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಮೂರೇ ಹಾಕೀನಿ ರೀ ಪಿಟ್ಲಕ್ಕ. ಉಳ್ಳಾಗಡ್ಡಿ ಖಲಾಸ್ ಆಗ್ಯಾವ, ಹಂಗಾಗಿ ಆ ಮೂರೇ ಹಾಕಿ ಪಾಣಿ ಹೊಡ್ಲಿಕತ್ತೀನಿ ರೀ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡ್ತೀನಿ ಬರ್ರಿ ಫ್ರೆಂಡ್ಸ. ಏನಾಗುತ್ತೆ ಏನಿಲ್ಲ ಶೇರ್ ಮಾಡ್ಕೋತೀನಿ. ಕೆಲ್ಸಕ್ಕೆ ಹೋಗೋರ್ದ ಪಟ್ ಪಟ್ ಹಾಕ್ಬೇಕು ರೀ. ಆಕಿನ ತರ್ಲಕ್ಕೆ ಹೋಗ್ಯಾಳ, ಯಾವಾಗ ಬರ್ತಾಳೆ ಗೊತ್ತಿಲ್ಲ ನಮ್ಮ ಪಿಲ್ಲು. ತೊಗೊಂಬಂದ ನೋಡ್ರಿ ಫ್ರೆಂಡ್ಸ. ಬರೀ ಇದು ತಂದಾಳ್ರಿ ಟೋಸ್ಟ್. ನಮ್ಮ ಮಸಾಲೆ ಟೋಸ್ಟ್ ಅಂದ್ರೆ ಬಕ್ಕುಳು ಇಷ್ಟ. ಆ ಕಡೆ ಪಲ್ಯ ಪಾಣಿ ಹೊಡ್ಲತ್ತೀನಿ, ಈ ಕಡೆ ಚಹಾ ಕುಡ್ಲತ್ತೀನಿ. ಅದು ಡೈಲಿ ಕುಡಿಯಂಗಿಲ್ಲ ರೀ. ನಾ ಕೆಲ್ಸಕ್ಕೆ ಹೋಗ್ತೀನಲ್ರಿ, ಹಸಿವು ಇತ್ತು ಉಂಡು ಹೋಗ್ತೀನಿ, ಇದ್ದಿಲ್ಲ ಅಂದ್ರೆ ಒಂದು ಸ್ವಲ್ಪ ಚಹಾದು ಕುಡಿದು ಈ ಥರ ಏನಾದರೂ ತಿಂದು ಹೋಗ್ತೀನಿ ರೀ. ಆ ಕಡೆ ಪಾಣಿ ಹೊಡ್ಕೋತ ಈ ಕಡೆ ತಿನ್ಲತ್ತೀನಿ. ಅಷ್ಟು ಗಡಬಡ ಇರ್ತದೆ ನಂಗೆ. ಅಂದ್ರೆ ಭಾಳ ಅಂದ್ರೆ ಭಾಳ ಗಡಬಡ ರೀ. 8:30ಗೆ ನಾ ಇಲ್ಲಿದ್ದು ಹೋಗ್ಬೇಕು ಮನೆಯಂದು. 7:30 ಇಲ್ಲ 8:30 ಕೆಲ್ಸಕ್ಕೆ ಹೋಗ್ಬೇಕು. ಹಾಗೆ ಆ ಕಡೆ ಪಾಣಿ ಹೊಡ್ಕೋತ ಈ ಕಡೆ ತಿನ್ಲಾಕತ್ತೀನಿ ರೀ. ಅದು ಎರಡೇ ತರ್ಸೀನಿ ರೀ, ಜಾಸ್ತಿ ಏನಿಲ್ಲ. ಇದು ತಿನ್ನೋದು ನಾವು ಸ್ವಲ್ಪ ಆಧಾರ ಹತ್ರ ಕೆಲ್ಸಕ್ಕೆ ಹೋಗಿ ಬರ್ತಾನೆ, ಒಂದು ಸ್ವಲ್ಪ ಆಧಾರ ಅನ್ನಿಸ್ತದೆ. ಇಲ್ಲ ಊಟ ಮಾಡಿ ಹೋಗ್ತೀನಿ. ಎರಡರಾಗ ಒಂದು ತಿನ್ನಂಗಾಯ್ತು ಅಂದ್ರೆ ತರಿಸ್ತೀನಿ. ಎರಡು ಮಸಾಲೆ ಟೋಸ್ಟ್ ಕಂಡಪಟ್ಟೆ ಇಷ್ಟ ನಂಗೆ. ನಿಮಗೆ ಕಾಣಿಸಕತ್ತಿರ್ಬೇಕು, ಅಡುಗೆ ಕಡ್ಲೆ ಹಿಟ್ಟು ಕಲ್ಸಕತ್ತೀನಿ, ಈ ಕಡೆ ಚಹಾ ಕುಡ್ಲಿತ್ತೀನಿ. ಒತ್ತಡ ಕೈಯಲ್ಲಿ ಕಲ್ಸಕತ್ತೀನಿ, ಈ ಕಡೆ ಒತ್ತಡ ಚಹಾ ಕುಡ್ಲಿತ್ತೀನಿ.
ಪಟ ಪಟ ಆಗ್ಬೇಕಲ್ರಿ ಫ್ರೆಂಡ್ಸ್. ಅದಕ್ಕೆ ಆ ಕಡೆ ಪಿಟ್ಲ ಪಾಣೆ ಹೊಡೆದು ಈ ಕಡೆ ಮತ್ತೆ ಚಪಾತಿ ಮಾಡಬೇಕು. ರಾತ್ರಿಗಿನ ದಿನ ಮೆಂತಿ ಪಲ್ಯ ಸಾರು ಅದೆಲ್ಲ ಹಾಗೆ ಇತ್ತು. ಮತ್ತು ಅವ್ರಿಗೆ ಡಬ್ಬಕ್ಕೆ ಬೇಕಲ್ರಿ, ಏನು ರಾತ್ರಿಗಿಂದ ಊಟ ಮಾಡ್ತಾರೆ ಮಾಡಿದ್ರೆ ಡಬ್ಬಕ್ಕೆ ಬೇಕಂತೇಳಿ ಪಟ ಪಟ ಮಾಡ್ತೀನಿ. ನಾವು ಹುಡುಗರೆಲ್ಲ ನಮ್ಮ ಮನ್ಯಾಗೆಲ್ಲ ಯಜಮಾನ್ರೆಲ್ಲ ಮಕ್ಕೊಂಡಿದ್ರು. ಪಿಲು ಒಬ್ಬಾಕಿನೇ ಎದ್ದಳು ಆಕಿಗೆ ದುಕಾನ್ ಕಳಿಸಿದ್ನಲ್ಲ, ಆಕಿ ಒಬ್ಬಾಕಿನೇ ಎದ್ದಳು. ಇನ್ನೇನು ಆ ಕಡೆ ಪಿಟ್ಲ ಪಾಣೆ ಜರ ಅದು ಜಲ್ದಿ ಆತ್ರಿ ಪಿಟ್ಲ. ಇನ್ನೇನು ಚಪಾತಿ ಮಾಡ್ಬೇಕು ರೀ. ಚಪಾತಿ ಮಾಡಿ ಹುಡುಗರಿಗೆ ಎಬ್ಬಿಸ್ಬೇಕು. ಎಬ್ಬಿಸಿ ಮೈಯ ತೊಳಿತೀನಿ ರೀ, ಪಟ್ ಪಟ್ ಮಾಡ್ತೀನಿ. ನಮ್ಮದು ಕಿಚನ್ ಕಟ್ಟಿ ಹಿಂಗೆ ಇರ್ತದೆ ರೀ. ಬೆಳಗ್ಗೆ ಎದ್ದು ಭಾಳ ಅಂದ್ರೆ ಭಾಳ ಎಲ್ಲ ಅಂದ್ರೆ ಎಲ್ಲಿ ಸಣ್ಣದ ಕಿಚನ್ ಕಟ್ಟಿ ಏನು ಭಾಳ ದೊಡ್ಡದಿಲ್ಲ. ಎಲ್ಲ ಸಾಮಾನುಗಳು ಅಲ್ಲೇ ಇಟ್ಕೊಂಡು ಅಲ್ಲೇ ಅಡುಗೆ ಮಾಡ್ಬೇಕಲ್ರಿ. ಹಂಗಾಗಿ ಕಿಚನ್ ಕಟ್ಟಿ ಎಲ್ಲ ಗಬಳ ಗಬಳ ಅನಿಸ್ತದೆ ನಿಮ್ಗೆ. ಅಡುಗೆ ಎಲ್ಲ ಕೆಲಸ ಇತ್ತಲ್ರಿ, ಅವಾಗೆಲ್ಲ ಎಲ್ಲ ತೆಗೆದಿಟ್ಟು ಕಿಚನ್ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊತಾರೆ. ಅವಾಗ ಒಂದು ಸ್ವಲ್ಪ ಸ್ವಚ್ಛ ಅನಿಸ್ತದೆ ರೀ. ಮುಂಜೆ ಮುಂಜಾನೆ ಆಗಂಗಿಲ್ಲ ರೀ ಫ್ರೆಂಡ್ಸ್, ಬಕ್ಕುಳ ಅಂದ ಗದಳ ಗದಳ ಇರ್ತದೆ. ಸೊ ನಿನ್ನೆ ಸಾಂಬಾರು ಇತ್ತು ರೀ, ಆ ಸಾಂಬಾರೆಲ್ಲ ಗರಂ ಮಾಡ್ಲತ್ತಿದ ಅವ್ರಿಗೆ ಉಳ್ಳೋಕ. ನಮ್ಮ ವಿರಾಜ್ ಊಟ ಮಾಡ್ತೀನಿ ಅದನ್ನು.
ಇದ್ರಾಗ ಸಾಂಬಾರ್ ಹಾಕಲ್ಲ, ಸಾಂಬಾರ್ ಹಾಕ.
ಮತ್ತೆ ಅನ್ನ ಐತೇನು?
ಹಾಂ, ಬೇಡ ಅನ್ನ.
ಸಾಂಬಾರು.
ಹಾಂ, ಅನ್ನ ಥೋಡೆನೇ ಹಾಕಣ್ಣ ಸಾಂಬಾರ್.
ಹ್ಞೂ, ಆರ್ಲಿ.
ಇನ್ನು ಥೋಡೆ ಹಾಕ. ಹಾಂ, ಬಸ್ ಬಸ್.
ಆರ್ಲಿ, ಆರನ್ನ ಕಟ್ಟು ಅಂತ ಕಟ್ಬೇಡ.
ಇಟ್ಟೆ ಅನ್ನ ಕಟ್ಟು ಥೋಡೆನ. ಅದು ಇಜ್ಜಿಗದ.
ಇಜ್ಜಿಗೆ ಆರನ್ನ ಕಟ್ಟು.
ನೀವು ಹೋಗ್ತೀಗ?
ಹ್ಞೂ, ಆರನ್ನ ಕಟ್ಟು. ಅನ್ನ ಇದ್ರ ಕಟ್ಕೋತ ನೋಡಿ. ವಿರಾಜನ್ ಇದಿಲ್ಲ.
ಇದು ಇದೇನದ? ಏನದ ಅಂದರೆ ನನ್ ಗರಮೇ ಇರ್ಬೇಕು ಗರಂ. ನಮ್ಮ ಮನೇಲಿ ಗರಂ ಇರ್ತಿಲ್ಲ, ಅದಕ್ಕೆ ಸಾಲೆ ಹೋಗೋಣ. ನೀ ಅರ್ಧ ಚಪಾತಿ ಹೋಗ್ತೀನಿ. ಮಮ್ಮಿ, ಅನ್ನನ ಚಪಾತಿ ಒಳಗೆ ಹಾಕು. ಮತ್ತೆ ಹಾಕು, ಇದ್ರೊಳಗೆ ಹಾಕು. ಇದು ಕಡೆಗೆ ಒಂದು ತೋಲಿ ಇಲ್ಲ ಹಾಕು.
ವಿರಾಜ್.
ಥೋಡೆನೇ ಹಾಕು ನಂಗೆ ಅಲ್ಲಿ. ಮಮ್ಮಿ.
ಹ್ಞೂ.
ನಂಗೆ ಪಂದ್
ನಾವು ಇಜ್ಜು ಏನೋ ಮಕ್ಕೊಳ ನೋಡಿ ಕಾಣಿಸ್ಕೊತಿರ್ಬೇಕಿಂದ ಏನೋ ಮಕ್ಕೊಳ. ಇವ್ರಿಗೆ ಡಬ್ಬ ಕಟ್ಟತ್ತೀನಿ ನಾ. ಎಲ್ಲ ಡಬ್ಬ ಗಿಬ್ಬ ಕಟ್ಟು ನನ್ನ ಕೆಲ್ಸಿಗೆ ಹೋಗ್ಬಿಡ್ತೀನಿ. ಯಾಕಂದ್ರೆ ಯಜಮಾನ್ರು ಇರ್ತಾರಲ್ರಿ, ಅವರೆಲ್ಲ ನೋಡ್ಕೋತಾರೆ, ಸಾಲಿ ಕಳಿಸ್ತಾರೆ ಅವ್ರ ಮೈ ತೊಳೆದು. ಮತ್ತು ಅದಕ್ಕೆ ನಾ ಎಲ್ಲ ಅಡುಗೆ ಮಾಡಿ ಡಬ್ಬ ಕಟ್ಟಿ ಹೊಡ್ದಂದ್ರೆ ಇವ್ರು ಮೈಗೆ ತೊಗೊಂಡು ಹೋಗ್ಬಿಡ್ತಾರೆ ಪಪ್ಪ ಇರೋ ತನಕ. ಸೊ ನಾ ಇವತ್ತು ನಮ್ಮ ಪಿಲಿ ಏನು ಪಟ್ಟಿ ಅನ್ನ ಬ್ಯಾಳಿ ಪಲ್ಯ ಚಪಾತಿ ಅಷ್ಟು ಒಯ್ತಾಳೆ ಆಕಿ. ಬರೇ ಚಪಾತಿ ಪಲ್ಯ ಎರಡೇ ಒಯ್ತಾಳೆ. ಇವತ್ತು ಏನು ಪಟ್ಟು ಅನ್ನ ಹಾಕಿ ಮಮ್ಮಿ ಬ್ಯಾಳಿ ಹಾಕಂದಳು. ಎಲ್ಲ ಡಬ್ಬ ಕಟ್ಟಿ ನೋಡಿರಿ ಫ್ರೆಂಡ್ಸ್. ಈ ಕೆಲ್ಸಿಗೆ ಹೋಗಿ ಬರ್ತೀನಿ, ಕೆಲ್ಸಿಗೆ ಹೋಗಿ ಬಂದು ಸಿಗ್ತೀನಿ ರೀ.
ಬೆಳೆಸಲ.
ಫ್ರೆಂಡ್ಸ್, ಕೆಲಸದಿಂದ ಬಂದೀನಿ ರೀ. ನಮ್ಮ ಮನ್ಯಾಗ ಮಿಕ್ಸರ್ ಇಲ್ಲ ಬಟ್ಟಿಗೆ ಯಜಮಾನ್ರು ಅನ್ಸಿಲ್ಲ ಅಂದ್ರೆ 60 ರೂಪಾಯಿದು 30 ರೂಪಾಯಿ ಅಂತ್ರಿ. ಇದು 20 ರೂಪಾಯಿದು. ಇದು ತಿನ್ನಂಬರ್ರಿ. ಇದೇನು ರೀ?
ಗುಗ್ರಿ.
ನಮಗೂ ಹಂಗೆ
ಇಂಕೆ ಚಂದ್ರ ಬ್ಯೂಟಿ ಪಾರ್ಲರ್ ಹೋಗೋದಿರುತ್ತಿಲ್ಲ.
ಅಲ್ಲಿ ಬಂದು ಮೈ ತೊಗೊಂಡ್ರಿ. ಹ್ಞೂ, ಬಂದು ಮೈ ತೊಗೊಂಡ್ರಿ. ಹಿಟ್ಟು ನಾದಿದ್ದು ರೊಟ್ಟಿ ಮಾಡ್ಬೇಕಂತೇಳಿ. ನನ್ನ ಸಲ ಯಜಮಾನ್ ಇಡ್ಲಿ ತೊಗೊಂಡಾರಿ, ಅದಕ್ಕೆ ರೊಟ್ಟಿ ಮಾಡಲಿಲ್ಲ. ಮಿಕ್ಸರಲ್ಲಿ ಬಟ್ಟಿ ಇಡ್ಲಿ ಮಾಡಲಾಗಿಲ್ಲ ಅಂದ್ರೆ ತಿಂಗಳದಾಗ 2 ಸಲ ಇಡ್ಲಿನೇ ಇರ್ತೈತಲ್ಲಿ. ಹ್ಞೂ, ಮನೆ ತೊಗೊಂಡೇನಿ 15 ರೂಪಾಯಿದು. ಹಿಂಗೆ ನೀರು ಹುಡುಗರು ಖಾಲಿನೇ ರೀ.
ಏ, ಎಷ್ಟು ಬರ್ತದೆ ಬಿಡು.
ನೋಡ್ರಿ. ಹ್ಞೂ, ಹಂಗೆ.
ಮೊಸರು ಹಾಕ್ತಾರ ಒಳಗೆ.
ಹ್ಞೂ, ಅದಕ್ಕೆ ರೊಟ್ಟಿ ಮಾಡಲಿಲ್ಲ, ಇಡ್ಲಿ ತಿನ್ಬೇಕಂತ ಇಡ್ಲಿ ತಿನ್ನತ್ತೀವಿ.
ಇದು ನನ್ನ ಫೇವ್ರೇಟ್.
ಹ್ಞೂ, ಬಕ್ಕ ದಿನ ಆಯ್ತಲ್ಲ ಇಡ್ಲಿ ತಿನ್ನೋದು. ಮಿಕ್ಸರ್ ಆತತ್ರಿ ಏನ್ರಿ?
ಹೇಳ್ದಿನ.
ಹೊರಗೆ ತಿಂತೀನಿ ಬೇಸರ ಬಂದಲ್ರಿ ಅವ್ರಿಗೆ. ಹೊರಗೆ ತಿಂತೀನಿ ಬೇಸರ ಬರ್ತದೆ ಇಡ್ಲಿ ಅದು.
ದಿನ ನಾಷ್ಟಕ್ಕೆ ಇದೇ ಇರ್ತದೆ, ದೋಸೆ, ಇಡ್ಲಿ, ಪೂರಿ.
ಪುರಿ ಅಂತ ತಿನ್ನಂಗೆ ರೀ. ಹೋಟೆಲ್ ಅಂದ್ರೆ ಮನೆಯಿಂದಲ್ಲ. ವಡ ರೀ, 60 ರೂಪಾಯಿ ತೊಗೊಂಡಿದ್ದಾರೆ ಒಟ್ಟು. ಮಸ್ತಾಗ್ಯಾವಲ್ರಿ.
ಹ್ಞೂ.
ಸಾಂಬಾರು ಇರ್ಬೇಕಾಗಿತ್ತಲ್ರಿ ಇದ್ರ ಕೂಡ.
ತಿನ್ನೋಣ.
ಅದಕ್ಕೆ ಅಡುಗೆ ಮಾಡಿ ಇವತ್ತಲ್ಲತ್ತೀವ್ರು ಅಲ್ರಿ. ನಿಂದು ಆಸೆ ಮಕ್ಕಳ ಜಡಿ ಐತಿರೇನ್ರಿ ಇಡ್ಲಿ? ಅವ್ರು ಯಾವತ್ತೇನು ಆಗ್ತಿದ್ರಿ?
ಅವ್ವ.
ಹೌದು.
ಅಕ್ಕಿ ಹಿಟ್ಟು ಸಾಫ್ಟ್ ಬರಲ್ಲ.
ಹ್ಞೂ ಹ್ಞೂ.
ಜಿಗಿ ಜಿಗಿ ಬರ್ತಾವ, ಮುರಿತಪ್ಪ, ಮುರಿಯಲ್ಲ ಲೌಕರ್ ಲೌಕರ್ ಮುರಿತದ.
ಚಟ್ನಿ ಜರ ಕೊಟ್ನಲ್ರಿ. ಫ್ರೆಂಡ್ಸ, ರೊಟ್ಟಿ ಮಾಡಿದ್ರಿ ಫಸ್ಟ್ ಹಿಟ್ಟು ನಾದಿಟ್ಟಿದ್ನಲ್ಲಿ, ಅದು ಇಡ್ಲಿಕ್ಕೆ ಬರಂಗಿಲ್ಲ ರೀ. ಹಿಟ್ಟು ನಾದೀನಿ, ಈ ಕಡೆ ರೊಟ್ಟಿ ಹಿಟ್ಟು ನಾದೀನಿ, ಪಲ್ಯ ಮಾಡ್ಬೇಕಂದು ರೊಟ್ಟಿ ಮಾಡ್ಬೇಕಂತೇಳಿ ಇಡ್ಲಿ ತೊಗೊಂಡ್ರು ಯಜಮಾನ್ರು. ಹಂಗೆ ಇಡ್ಲಿ ತಿಂದೇವು ಇಬ್ಬರು. ಅವರು ಅಲ್ಲ ಮಧ್ಯಾಹ್ನ ಮಾಡತ್ತಿ ಬಿಡು ಅಂದರು. ಅದು ಚಪಾತಿ ಹಿಟ್ಟು ಇಟ್ಟು ಹಂಗೆ ಇಟ್ಟರೆ ನಡೆಯಂಗಿಲ್ಲ. ಹಂಗೆ ರೊಟ್ಟಿ ಮಾಡಿದೆ ಫಸ್ಟ. ರೊಟ್ಟಿ ಮಾಡ್ಸನ್ಕೆ ಬಟ್ಟೆ ಬಂಡೆ ಮಾಡಿದ್ರೆ ಮಾಡಿ ಇದು ಕಿರಾಣಿ ಸಂತೆ ತಂದು 2 ದಿನ ಐತ್ರಿ ಫ್ರೆಂಡ್ಸ. ತುಂಬ ಆಗಿಲ್ಲ, ನಂಗೆ ವೀಡಿಯೋನ ಮಾಡೋಕ್ಕಾಗಿದ್ದಿಲ್ಲ. ಸೊ ನಮ್ಮ ತಮ್ಮ ಇರೋ ತನಕನೇ ಗಾಡಿ ಮ್ಯಾಗ ಹೋಗಿ ತೊಗೊಂಬಂದಿದ್ದೆವು. ಗೋಧಿ ಹಿಟ್ಟು ರೀ, ಗೋಧಿ ಪ್ಯಾಕೆಟ್ ತಂದಿದ್ದೇವೆ ರೀ. ಎಷ್ಟಂದ್ರೆ ಒಂದು 30 ಕೆಜಿ ಗೋಧಿ ಪ್ಯಾಕೆಟ್ ತಂದೇವ್ರಿ. ಚಲೋ ಗೋಧಿ ಪ್ಯಾಕೆಟ 1300 ರೂಪಾಯಿ ಅದಕ್ಕೆ ಹೋಗ್ಯಾವ ರೀ. ಮ್ಯಾಗಿಂದ ಇವು ಒಂದು ಚಿಲ್ಲರ್ ಹೋಗ್ಯಾವ. ಒಟ್ಟು 2000 ರೂಪಾಯಿ ಸಂತೆ ತುಂಬಿದೇವೆ ರೀ. ಒಟ್ಟು 2000 ರೂಪಾಯಿ ಸಂತೆ ತುಂಬಿದೇವೆ ರೀ ಫ್ರೆಂಡ್ಸ. ಅಥವಾ ಕೆಂಪು ಬ್ಯಾಳೆ ಮತ್ತು ಹಸಿರು ಬ್ಯಾಳೆ, ಹೆಸ್ರು ಬ್ಯಾಳೆ ಮತ್ತು ಅದು ಇನ್ನೊಂದು ಹೆಸ್ರು ಬ್ಯಾಳೆ, ಅವು ಎರಡು ರೀ. ಅದು ಬ್ಯಾಳೆ ಒಂದು ಬ್ಯಾಳೆ ಮಾಡ್ಲಿಕ್ಕೊಂದು ಮತ್ತೊಂದು ಪಲ್ಯ ಮಾಡ್ಲಿಕ್ಕೊಂದು ಅವೆರಡು ತಂದಿದ್ದೇವೆ ರೀ. ಶೇಂಗಾ ತಂದೀವಿ, 1 ಕಿಲೋ ಶೇಂಗಾ. ಮತ್ತು ಉಳ್ಕಿದ ಒಂದೊಂದು ಡಜನ್ ಮೈಗೆ ಹಚ್ಚೋದಿಟ್ಟು, ಬಟ್ಟೆಗೆ ಹಚ್ಚೋದಿಟ್ಟು, ಬಾಂಡೆ ತಿಕ್ಕೋವಿಷ್ಟು ಇಷ್ಟೇ ನೋಡಿರಿ. ಇಷ್ಟಕ್ಕೆ 2000 ಹೋಗಿದ್ರಿ ಇಷ್ಟು ಸಾಮಾನು ತರ್ಲಕ್ಕ. ಬಕ್ಕೋ ದಿನ ಐತ್ರಿ ಮನೆ ಮಾಲು ತುಂಬಲಾರ್ದು. ಸುಮ್ಮನೆ ಒಂದು ಸ್ವಲ್ಪ ಅದು ಕೊಬ್ಬರಿ ನೀರು, ಕೊಬ್ಬರಿ ಎಣ್ಣೆ ಒಂದು ಅದು 10 ರೂಪಾಯಿ 20 ರೂಪಾಯಿ ತಂದ್ರೆ ಅಂದ್ರೂ ಪರವಡ್ಸಲ್ಲ ರೀ. ಅದಕ್ಕೆ ಅದನ್ನು ತೊಗೊಂಡ್ರೈತೆ. ಅದು ಅದೊಂದಕ್ಕೊಂದು 180 ರೂಪಾಯಿನ ಹೋಗ್ಯದ ರೀ ಕೊಬ್ಬರಿ ಎಣ್ಣೆಗೆ. ಸೊ ಇಷ್ಟೆಲ್ಲ ಇಷ್ಟೇ ಹಿಟ್ಟಿಗೆ 2000 ಹೋಗ್ಯದ ನೋಡಿರಿ. ಇದು ಒಟ್ಟು ಒಂದು 2-3 ತಿಂಗಳು ಹೋಗ್ತದೆ ರೀ ಫ್ರೆಂಡ್ಸ. ಇಷ್ಟೇ ತೊಗೊಂಬಂದೀನಿ. ಇನ್ನೂ ಸಾಮಾನುಗಳು ಬುಕ್ಕು ತರಬೇಕು, ಮಾಲ್ ತುಂಬಲಿಕ್ಕಿನ್ನ ಭಾಳ ತರ್ಬೇಕು ರೀ. ಈ ಸದ್ಯಕ್ಕೆ ಏನು ತರಂಗಿಲ್ಲ, ಈಗ ಸುಮ್ಮ ಅಷ್ಟೇ ಬ್ಯಾಳಿಗೆ ಅದಕ್ಕೆ ಇದಕ್ಕೆ ಹಿಂಡಿ ಪಲ್ಯಕ್ಕೆ ಮೆಂತಿ ಪಲ್ಯಕ್ಕೆ ಹತ್ತವ ಅಂತೇಳಿ ಎಷ್ಟಾಗುತ್ತೆ ಅಷ್ಟು ತುಂಬೇಕಂತ ತೊಗೊಂಬಂದಾರಿ. ಗೋಧಿ ಹಿಟ್ಟು ಬೀಸ್ಕೊಂಬಂದೀನಿ ಆಲ್ರೆಡಿ. ಗೋಧಿ ಒಂದು 4-5 ತಿಂಗಳು ಹೋಗ್ಬಿಡ್ತಾರೆ ರೀ. ಶೇಂಗಾ 1 ಕಿಲೋ ತೊಗೊಂಬಂದೀನಿ ರೀ. ಅವು ಶೇಂಗಾ ಹುರ್ಲಿಕತ್ತೀನಿ ನೋಡಿರಿ ಫ್ರೆಂಡ್ಸ. ಈ ಮಿಕ್ಸರ್ ಒಂದಿಲ್ಲ ನಮ್ಮ ಮನ್ಯಾಗ, ಅಲ್ಲಿ ನಮ್ಮ ಕುನಿನವ್ರು ಅವ್ರ ಮನೆಗೆ ಹೋಗಿ ಮಿಕ್ಸರ್ ಹಾಕೊಂಬರ್ತೀನಿ, ಒಮ್ಮೆ ಹಾಕೊಂಬರ್ತೀನಿ. ಈಗ ಈ 1 ಕಿಲೋ ಹುರಿತೀನಿ ರೀ. ಈಗ ಚಂದ ಹುರಿದು ಅಲ್ಲಿ ಹೋಗಿ 1 ಕಿಲೋ ಪೂರ ಮಿಕ್ಸರ್ ಹಾಕೊಂಬಂದಂದ್ರೆ ಮತ್ತೊಂದು ತಿಂಗಳು ಹೋಗ್ತದೆ ರೀ ನಮ್ಗೆ. ಇನ್ನೇನು ನಮಗೆ ತರೋದಾಗಲ್ಲ ರೀ. ಈಗ ಯಜಮಾನ್ರಿ ಸೀಸನ್ ಖಲಾಸ್ ಆಗ್ಬಿಡ್ತದೆ ರೀ, ಮನೆಗೆ ಇರ್ತಾರೆ. ಇದು ಮ್ಯಾಗೆ ಹಂಗೆ ಹಿಂಗೆ ದಿನಗಳು ಹೋಗ್ತಾವೆ ರೀ. ಮತ್ತು ಸೀಸನ್ ಸ್ಟಾರ್ಟ್ ಆದ್ಮ್ಯಾಗೆ ಮಾಲ್ ತುಂಬೋದು. ಅಂದ್ರೆ ಎಷ್ಟು ತಂದರೂ ಮನೆಗೆಲ್ಲ ಕಮ್ಮಿನೇ ಬೀಳ್ತದೆ. ಮತ್ತು ಅವಾಗ ಏನೇನು ಏನೇನು ಕಮ್ಮಿ ಬರ್ತದೆ ಅದೆಲ್ಲ ಮತ್ತೆ ಒಂದು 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 ತೊಗೊಂಬರ್ತಾರೆ ಹಂಗೆ. ಮತ್ತು ಕಾಯಿಪಲ್ಯ ಅದು ಇದು ಬ್ಯಾಳೆಗಳು ಮತ್ತು ಇನ್ನು ಜೀರಾ ಮೊರೆ ಖಲಾಸ್ ಆಗ್ಯಾವ ರೀ. ಅರ್ಶಿಣ ಅಂತದ ಮೊನ್ನೆ ತಂದು ಜೀರಾ ಮೊರೆ ಅದು ಇದು ಖಲಾಸ್ ಆಗ್ಯದ. ಒಮ್ಮೊಮ್ಮೆ ಬೇಕಾದಂಗೆ ಬೇಕಾದಂಗೆ ಒಂದು ತೊಡೆ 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 ತಂದು ಮಾಲ್ ತುಂಬಿಡ್ತಾರೆ ಫ್ರೆಂಡ್ಸ. ಇವತ್ತು ಹುರ್ಕೋತೀನಿ ರೀ ನಾನು ಪಟ್ ಪಟ್ ಶೇಂಗಾ ಹುರ್ಕೊಂಡು. ಗಂಡಸ್ರ ಚಂದ ಅರಗಲ್ಲ ಶೇಂಗಾ. 160 ರೂಪಾಯಿ, 180 ರೂಪಾಯಿ ಅವ್ರ ಶೇಂಗಾ ಒಕ್ಕು ತುಟ್ಟಿವ ರೀ. 1 ಕಿಲೋ ಆದ್ರೆ ನಮಗೆ ಒಂದು ತಿಂಗಳು ರಗಡ ಆಗ್ಬಿಡ್ತದೆ. ಇಷ್ಟು ಹುರ್ಕೋತೀನಿ ರೀ. ಹುರ್ಕೊಂಡು ಮತ್ತೆ ಸಿಗ್ತೀನಿ ನಾನು ನಿಮ್ಗೆ. ಫ್ರೆಂಡ್ಸ, ಶೇಂಗಾದು ಹುರ್ದೀನಿ ರೀ. ಮಿಕ್ಸರ್ಗೆ ಹಾಕೊಂಬರ್ಬೇಕು ಈಗ ಹೋಗಿ. ಅಲ್ಲಿ ನಮ್ಮ ಮನ್ಯಾಗ ಮಿಕ್ಸರ್ ಒಂದಿಲ್ಲ. ನಮ್ಮ ಕುಂದ ಅಜ್ಜ ಮನೆಗೆ ಅಲ್ಲಿ ಹೋಗಿ ಒಮ್ಮೆ ಹಾಕೊಂಬಂದಂದ್ರೆ ಆಗೋಗ್ತದೆ ರೀ ಫ್ರೆಂಡ್ಸ್. ಇನ್ನೊಂದು ಏನಂದ್ರೆ ಖುಷಿ ಆಗ್ಲತ್ತದ ಕಂಡಪಟ್ಟೆ. ಯಾಕಂತಂದ್ರೆ ನಮ್ಮದು ವಿಡಿಯೋ ನೋಡಿ ನಮಗೆ ಕೊನೆ ಹಿಡ್ದು ಮಾತಾಡಿಸ್ತಾರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತದೆ. ಹಾಗೆ ಒಂದು ಆಗಿದ್ರಿ ಮೊನ್ನೆ ಇದು ಅಮಾವಾಸ್ಯೆದು ಆಗಿದ್ದು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಿಲ್ಲ ನನಗೆ. ಸೊ ಇವತ್ತು ಟೈಮ್ ಸಿಕ್ಕಾದ್ರೆ ಶೇರ್ ಮಾಡ್ಕೊಳಕ್ಕೆ. ಏನಂದ್ರೆ ನಮ್ಮ ಮಮ್ಮಿಗೆ ಆಲ್ರೆಡಿ ವಿಡಿಯೋ ಒಳಗೆ ನೋಡಿರ್ತೀರಿ. ನಮ್ಮ ಮಮ್ಮಿ ಕಂಪಲ್ಸರಿ ಅಮಾವಾಸ್ಯೆಗೊಮ್ಮೆ ತಿಂತಿಣಿಗೆ ಹೋಗ್ತಾರೆ ರೀ. ಅಲ್ಲಿ ನಮ್ಮ ಮಮ್ಮಿಗೆ ನೋಡಿ ಖೂನ ಹಿಡ್ದಾರಂತ ವಿಡಿಯೋ ನೋಡಿ ಖೂನ ಹಿಡ್ದಂದ್ರೆ ನಮ್ಮ ಮಂದಿ ಜಾಸ್ತಿ ಅಲ್ಲಿ ತಿಂತಿಣಿ ಮೌನೇಶ್ವರ ಜಾತ್ರೆ ಆಗಲಿ ಅಮಾವಾಸ್ಯೆಗಾಗಲಿ ದರ್ಶನ ಮಾಡಕ್ಕೆ ಹೋಗ್ತಾರಲ್ರಿ. ಸೊ ಅವರು ಸುವರ್ಣ ಕಂಬಾರೇನು ಕುಂಬಾರಿ, ಸುವರ್ಣ ಕಂಬಾರೇನು ಕುಂಬಾರ ಅದ ರೀ ಅವ್ರದ್ದು ಚಾನಲ್. ಬಟ್ ಚಾನಲ್ ಎಲ್ಲ ಅವ್ರು ನಮ್ಮ ವಿಡಿಯೋ ನೋಡ್ತಾರೆ ರೀ. ಆವಾಗಾಗ ಲೈವ್ ಒಳಗೆ ಬರ್ತಾರೆ. ಸೊ ಆವಾಗಾಗ ನಮ್ಮ ವಿಡಿಯೋಗಳು ನೋಡ್ತಿರ್ತಾರೆ ಡೈಲಿ. ಅದು ನೋಡಿ ನಮ್ಮ ಮಮ್ಮಿಗೆ ಮಾತಾಡ್ತಿದ್ರಲ್ರಿ. ಹಾಗಾಗಿ ಅಲ್ಲಿ ತಿಂತಣಿ ಕಲಶ್ ಕಟ್ಟಾಗ ಅಲ್ಲಿ ನಮ್ಮ ಮಮ್ಮಿಗೆ ನೋಡಿ ಖೂನ ಹಿಡ್ದು ಮಾತಾಡಿ ನಮ್ಮ ಮಮ್ಮಿ ಕೈಲಿ ನಂಬರ್ ಇಸ್ಕೊಂಡು ನಮ್ಮ ಮಮ್ಮಿ ಮೊಬೈಲ್ ಫೋನ ಆಕೆ ನಂಬರ್ಲೆ ಫೋನ್ ಹಚ್ಚಿ ನನಗೆ ಮಾತಾಡಿಸ್ತಾರೆ. ಹಿಂಗೆ ರೀ ನಿಮ್ಮ ಮಮ್ಮಿ ಸಿಕ್ಕಾರಿ, ನಂಗೆ ಖುಷಿ ಐತೆ ಅಂತೇಳಿ. ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ಸುವರ್ಣ ಅಕ್ಕ. ನಮ್ಮ ಮಮ್ಮಿಗೆ ಹೋಗಿ ಭೇಟಿಯಾಗಿದ್ದೆ ರೀ. ನಂಗಲ್ಲದೆ ನಮ್ಮ ಮಮ್ಮಿಗೆ ಸುದ್ನ ಖೂನ ಹಿಡ್ದು ಮಾತಾಡಿಸ್ತಾರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಮ್ಮ ವಿಡಿಯೋಗಳು ನೋಡಿ ಅಂದ್ರೆ ನಮ್ಮ ವಿಡಿಯೋಗಳು ಯಾರ್ಯಾರು ಬಂದಿರ್ತಾರೆ ಅವರಿಗೆಲ್ಲ ಎಲ್ಲಾದರೂ ನೋಡಿ ಖೂನ ಹಿಡ್ದ್ರಂದ್ರೆ ಒಂಥರ ಖುಷಿ ಆಗ್ತದಲ್ರಿ. ಹಾಗೆ ಆಗಿದ್ದರು ಫ್ರೆಂಡ್ಸ. ನಮ್ಗೆ ಇದುವರೆ ತನಕ ಯಾರು ನಾವು ಎಲ್ಲಿ ಹೋದ್ರೆ ನೀವು ಒಂದು ಎರಡು ಮೂರು ಮಂದಿ ಅಂದಾರ ಬಿಡ್ರಿ, ಅಂದರೆ ನೀವು ಯೂಟ್ಯೂಬ್ ಮಾಡ್ತೀರಲ್ರಿ, ಯೂಟ್ಯೂಬ್ ಮಾಡ್ತೀರಲ್ರಿ, ನಿಮ್ಮದು ವೀಡಿಯೋ ನೋಡೀನಿ ಅಂಥೇಳಿ ಖುಷಿ ಆಗ್ತದೆ ರೀ. ಬಟ್ ನಮ್ಮ ಮಮ್ಮಿಗೆ ಅಲ್ಲಿ ತಿಂತಿಣ್ಯಾಗ ಅವ್ರು ನೋಡಿ ಕುನ ಹಿಡ್ದು ಮಾತಾಡ್ಸ್ಯಾರಂತ್ರಿ, ಕುಂತಾರಂತ್ರಿ. ನಮ್ಮ ಮಮ್ಮಿನೂ ಮಾತಾಡ್ರಂತ, ಅವರು ಮಾತಾಡ್ರಂತ. ಅವಾಗೇ ಫೋನ್ ಹಚ್ಕೆ ಮಾತಾಡಿದ್ರೆ ನಂಗೆ, ಹಿಂಗೆ ರೀ ನಮ್ಮ ಮಮ್ಮಿ ಸಿಕ್ಕಾರಿ, ನಮಗೆ ನೋಡಿ ಖುಷಿ ಆಯ್ತು ಅಂತೇಳಿ ನಮ್ಮ ಮಮ್ಮಿನೂ ಅಂದರು. ಅವ್ರಿಗೆ ನೋಡಿ ನಂಗೆ ಖುಷಿ ಆಯ್ತು ಆ ತಂಗಿ ಅಂತೇಳಿ ಅವ್ರದ್ದು ಕೇಳಿ ನಂಗೆ ಖುಷಿ ಆಯ್ತು ರೀ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಸುವರ್ಣಕ್ಕ thank you so much ರೀ. ನಮ್ಮ ಮಮ್ಮಿಗೆ ನೋಡಿ ಕುನ ಹಿಡ್ದು ಮಾತಾಡಿರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ವಿಡಿಯೋ ಇದು ನೋಡ್ರಿ ಅಂತ ನೀವು ಅನ್ಕೋತೀನಿ ರೀ. ನೋಡಿದ್ರೆ ಪ್ಲೀಸ್ ವಿಡಿಯೋ ಕೆಳಗೆ ಒಂದು ಕಮೆಂಟ್ ಹಾಕ್ರಿ ಅಕ್ಕ. ಅದು ನಂಗೆ ಟೈಮ್ ಸಿಕ್ಕಿಲ್ಲ ರೀ ನಿಮ್ಮ ಬಗ್ಗೆ ಹೇಳ್ಬೇಕಂತಂದ್ರೆ, ನಂಗೆ ಅವಾಗ ಟೈಮ್ ಸಿಕ್ಕಿಲ್ಲ ರೀ. ಸೊ ಇವಾಗ ಟೈಮ್ ಸಿಕ್ಕದ್ರಿ ಫ್ರೆಂಡ್ಸ್. ಅಕ್ಕ ಸುವರ್ಣ ಅಕ್ಕ ಖುಷಿ ಆಯ್ತು ರೀ, ನೀವು ಹೋಗಿ ನಮ್ಮ ಮಮ್ಮಿ ಭೇಟಿಯಾಗಿರಲ್ರಿ. ಸೊ ಈ ರೀತಿ ಯಾರಾದ್ರೂ ಹೊರಗಡೆ ಹೋದಾಗ ನೀವು ಯೂಟ್ಯೂಬ್ ಮಾಡ್ತೀರಲ್ರಿ, ನೀವು ಯೂಟ್ಯೂಬ್ ಒಳಗೆ ಬಂದಿರಲ್ರಿ, ಹಂಗೆ ಹಿಂಗೆ ಅಂತಂದ್ರೆ ಖುಷಿ ಆಗ್ತದೆ. ನಮ್ಮ ಮಮ್ಮಿಗೂ ಹಂಗೆ ನೋಡಿ ಫೋನ್ ಹಿಡ್ದಾರಂತ್ರಿ. ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟದ್ರಿ. ಮತ್ತು ಹಿಂಗೆ ಏನು ನಮ್ಮ ಮಮ್ಮಿ ಎಲ್ಲಾದರೂ ಹೋದ್ರು ಯಾರಾದರೂ ಕೊನೆ ಹಿಡಿದ್ರಂದ್ರೆ ಹೇಳ್ತಿರ್ತಾರೆ ರೀ. ಬಟ್ ಇವರು ಸುವರ್ಣಕ್ಕ ಅಲ್ಲಿ ಕೊನೆ ಹಿಡಿದ್ರಂತ ಅವ್ರು ಅವಾಗ ನಾವು ಜಾತ್ರೆಗೆ ಹೋದಾಗ ಅಂದಿದ್ರು, ನಾವು ತಿಂತಿಣಿ ಜಾತ್ರೆಗೆ ಹೋಗಿದ್ದೇವಲ್ರಿ, ನೀವು ಬಂದು ಭೇಟಿ ಆಗ್ರಿ ಅಕ್ಕ, ಬಂದು ಭೇಟಿ ಆಗ್ರಿ ಅಂತ ಅಂದಿದ್ರು. ನಮಗೆ ಟೈಮ್ ಸಿಕ್ಕಿದಿಲ್ಲ ರೀ. ಅಲ್ಲೇ ಯಾವುದೋ ಊರು ಅಂತಂದ್ರು ಅವ್ರು ಸುವರ್ಣ ಅಕ್ಕ. ಬಟ್ ಅವರು ನಮ್ಮ ಮನೆ ದೇವ್ರು, ಅವ್ರಿಗೆ ಮನೆ ದೇವ್ರು ಅಲ್ರಿ ತಿಂತಿಣಿ ಮಹೇಶ್ವರ, ಅವರು ಬರ್ತಿರ್ತಾರೆ ಅಲ್ಲಿ. ಅವ್ರಿಗೆ ನಮಗೆ ಭೇಟಿ ಆಗಿದ್ದಿಲ್ಲ, ನಮಗೆ ಅವ್ರಿಗೆ ಭೇಟಿ ಆಗಿದ್ದಿಲ್ಲ. ಆದ್ರೆ ನಾವೇನು ಜಾಸ್ತಿ ಹೋಗಲ್ಲ, ಜಾತ್ರೆಗೆ ಅಷ್ಟೇ ಹೋಗ್ತೀವಿ. ನಮ್ಮ ಮಮ್ಮಿ ಕಂಪಲ್ಸರಿ ಅಮಾವಾಸ್ಯೆಗೊಮ್ಮೆ ಅಲ್ಲೇ ಇರ್ತಾರೆ. ಹಾಗಾಗಿ ಅವರು ಅಮಾವಾಸ್ಯೆ ಬಂದಿದ್ದರು, ಹಂಗೆ ಭೇಟಿ ಆಗ್ಯದ್ರಂತ್ರಿ. ಖುಷಿ ಆಯಿತು. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಿಮ್ಮಿಂದಲೇ ನಾವು, ನೀವು ಇಷ್ಟು ಸಪೋರ್ಟ್ ಮಾಡ್ತೀರಂತೆ ನಾವು ಇಷ್ಟು ಬೆಳೆಯೋಕ್ಕಾಗೋದ್ರಿ ಫ್ರೆಂಡ್ಸ. ನಮ್ಮಂತೂ ಬೆಳೆಸಿರಿ ಅಂತ ಕೇಳ್ಕೊತೀನಿ ರೀ. ಇಲ್ಲಿ ತನಕ ಯೂಟ್ಯೂಬ್ ಒಳಗೆ ನಾನು ಇಲ್ಲಿ ತನಕ ಏನು ಬಂದೀನಂದ್ರೆ ಅದೆಲ್ಲ ನಿಮ್ಮಿಂದ ರೀ, ನಿಮ್ಮ ಸಪೋರ್ಟಿಂದನೇ. ನೀವೆಲ್ಲ ನಮ್ಮ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡ್ತೀರಂತೆ ನಾವು ಇಷ್ಟು ಬೆಳೆದಿದ್ದು, ಇಷ್ಟೆಲ್ಲ ನಮ್ದು ಆಗ್ಯದ ಅಂತ ಅನ್ಕೋತೀವಿ. ಇನ್ನೂ ಒಂದು ಪೂರ್ತಿ ಆಗಿಲ್ಲ ರೀ, ಇನ್ನೂ ಅರ್ಧ ಡಾಲರ್ ಅಂತೂ ಇನ್ನೂ ಎಲ್ಲ ಕಂಪ್ಲೀಟ್ ಆಗ್ಯದ. ಇನ್ನೇನು ಡಾಲರ್ ಆಗ್ಬೇಕು ರೀ ಫ್ರೆಂಡ್ಸ. ಡಾಲರ್ ಆಯ್ತಂದ್ರೆ ಪೇಮೆಂಟ್ ಸ್ಟಾರ್ಟ್ ಆಗಿಬಿಡ್ತದೆ. ಇನ್ನೂ ಡಾಲರ್ ಆಗಿಲ್ಲ ರೀ, ಯಾಕೋ ಯಾವಾಗ ಆಗುತ್ತೋ ಗೊತ್ತಿಲ್ಲ ರೀ. ಅದು ಆದಂಗೆ ಆಗಂಗೆ ಆಗತ್ತೆ ರೀ. ಮುಂದೆ ನೋಡೋಣ ಯಾವಾಗ ಡಾಲರ್ ಆಗುತ್ತೆ ಅಂತ ಹೇಳಿಕೆ. ಅದಕ್ಕಿನ್ನೂ ಟೈಮ್ ಬಂದಿಲ್ಲ ಫ್ರೆಂಡ್ಸ್. ಹಂಗೆ ಒಂದು ಸ್ವಲ್ಪ ಗ್ಯಾಪ್ ಅಲ್ಲತ್ತಾರ ವೀಡಿಯೋ ಮಾಡೋ ಹಾಕೋದು, ಡೈಲಿ ವೀಡಿಯೋ ಹಾಕ್ತೀನಿ ರೀ. ಸುವರ್ಣಕ್ಕ ಇದು ವೀಡಿಯೋ ನೀವು ನೋಡಿದ್ರಿ ಅಂದ್ರೆ ಪ್ಲೀಸ್ ಒಂದು ಕಮೆಂಟ್ ಹಾಕ್ರಿ. ನಮ್ಗೆ ಖುಷಿ ಅಂದ್ರೆ ನೀವು ಮಾತಾಡಿಸಿದ್ ನೋಡಿ ಕಂಡಪಟ್ಟೆ ಖುಷಿ ಆಯಿತು. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ, ಅದ್ರಾಗ ನಮ್ಮ ಮಮ್ಮಿ ಮಾತಾಡ್ಸಿರಲ್ರಿ ಅಲ್ಲಿ ಹೋಗಿ, ಅಲ್ಲಿ ಅವರು ಕುಂತಲ್ಲಿ ಹೋಗಿ ಮಾತಾಡ್ಸಿರಲ್ರಿ, ಅದು ತೀರಾ ಖುಷಿ ಆಯಿತು. ನಮ್ಮ ಮಮ್ಮಿನೂ ಹೇಳಿದ್ರು ಹಿಂದ್ಗಡೆ ಫೋನ್ ಹಚ್ಕೆ, ಚಲೋ ಅವ್ರ ತಂಗಿ ಚಂದರ ಅಂತೇಳಿ ಊಟ ಮಾಡಿರಿ ಅಂತೆಲ್ಲ ಮಾಡಿರ್ತೆಲ್ಲ ಎಲ್ಲ ಹೇಳಿದ್ರು ರೀ ಫ್ರೆಂಡ್ಸ. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಮತ್ತೆ ಮುಂದಿನ ವ್ಲಾಗ್ ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ.